ಜೈ ಓಶೋ. ಅವಧೂತಗೀತಾ ಅಧ್ಯಾಯ 7. ಶ್ರೀ ದತ್ತ ಉವಾಚ. ರಥ್ಯಾಕರ್ಪಟ ವಿರಚಿತ ಕಂಥಃ ಪುಣ್ಯಾ ಪುಣ್ಯ ವಿವರ್ಜಿತ ಪಂಥಃ ಶೂನ್ಯಾಗಾರೇ ತಿಷ್ಠತಿ ನಗ್ನೋ ಶುದ್ಧ ನಿರಂಜನ ಸಮರಸಮಗ್ನಃ. ಶ್ರೀ ದತ್ತನು ಹೇಳಿದನು, ನಗ್ನನು ದಾರಿಯ ಪಕ್ಕದಲ್ಲಿ ಬಿದ್ದಿರುವ ಚಿಂದಿ ಬಟ್ಟೆಯಿಂದ ಹೊಲೆದ ಬಂತೆಯನ್ನು ಹೊದ್ದು ಪುಣ್ಯ ಅಪುಣ್ಯ ಇವುಗಳಿಲ್ಲದ ದಾರಿಯಲ್ಲಿ ನಡೆಯುವನು. ಯಾವುದಾದರೂ ಒಂದು ಜನಶೂನ್ಯವಾದ ಸ್ಥಳದಲ್ಲಿ ಕೂಡುವನು. ಶುದ್ಧನಾಗಿ ನಿರಂಜನನಾಗಿ ಸಮರಸದಲ್ಲಿ ಮಗ್ನನಾಗಿರುವನು. ಲಕ್ಷ ಲಕ್ಷ ವಿವರ್ಜಿತ ಲಕ್ಷ್ಯೋ ಯುಕ್ತಾಯುಕ್ತ ವಿವರ್ಜಿತ ದಕ್ಷಃ ಕೇವಲ ತತ್ವ ನಿರಂಜನ ಪೂತೋ ವಾದ ವಿವಾದ ಕಥಮವಧೂತಃ. ಅವಧೂತನಲ್ಲಿ ಯಾವುದಾದರೂ ಲಕ್ಷಣಗಳು ಇರಬಹುದು ಅಥವಾ ಇಲ್ಲದೆಯೂ ಇರಬಹುದು. ಯುಕ್ತ ಅಯುಕ್ತಗಳ ಭಾವನೆ ಅವನಿಗೆ ಇಲ್ಲದೆ ಇದ್ದರೂ ದಕ್ಷನಾಗಿರುವನು. ಕೇವಲ ನಿರಂಜನ ತತ್ವದಿಂದ ಪವಿತ್ರಾತ್ಮನಾಗಿರುವನು. ಅವನಲ್ಲಿ ವಾದ ವಿವಾದಗಳಿಗೆ ಆಸ್ಪದ ಎಲ್ಲಿ? ಆಶಾಪಾಶ ವಿಬಂಧ ವಿಮುಕ್ತಃ ಶೌಚಾಚಾರ ವಿವರ್ಜಿತ ಯುಕ್ತಃ ಏವಂ ಸರ್ವ ವಿವರ್ಜಿತ ಸಂತಸ್ತತ್ವಂ ಶುದ್ಧ ನಿರಂಜನವಂತಃ. ಹೀಗೆ ಅವಧೂತನು ಆಶಾಪಾಶ ಬಂಧನಗಳಿಂದ ಪಾರಾಗಿರುವನು. ಶೌಚ ಆಚಾರಗಳ ನಿಯಮವನ್ನು ಬೇಕಾದರೆ ಅನುಸರಿಸುವನು, ಇಲ್ಲದಿದ್ದರೆ ಇಲ್ಲ. ಅವನು ಎಲ್ಲವನ್ನೂ ತ್ಯಜಿಸಿದವನು. ಶುದ್ಧ ನಿರಂಜನ ತತ್ವ ಅವನಲ್ಲಿ ಇರುವುದು. ಕಥಮಿಹ ದೇಹ ವಿದೇಹ ವಿಚಾರ ಕಥಮಿಹ ರಾಗ ವಿರಾಗ ವಿಚಾರ ನಿರ್ಮಲ ನಿಶ್ಚಲ ಗಗನಾಕಾರಂ ಸ್ವಯಮಿಹ ತತ್ವಂ ಸಹಜಾಕಾರಂ. ಈ ಸ್ಥಿತಿಯಲ್ಲಿ ದೇಹ ವಿದೇಹಗಳ ವಿಚಾರ ಹೇಗೆ ಬರುವುದು? ರಾಗ ವಿರಾಗಗಳ ವಿಚಾರ ಹೇಗೆ ಬರುವುದು? ಗಗನಾಕಾರದಂತೆ ನಿರ್ಮಲ ನಿಶ್ಚಲ ತತ್ವವೇ ಇವನ ಸಹಜ ಸ್ವಭಾವವಾಗಿರುವುದು. ಕಥಮಿಹ ತತ್ವಂ ವಿಂದತಿ ಯತ್ರ ರೂಪಮರೂಪಂ ಕಥಮಿಹ ತತ್ರ ಗಗನಾಕಾರ ಪರಮೋ ಯತ್ರ ವಿಷಯೀಕರಣಂ ಕಥಮಿಹ ತತ್ರ.
ಎಲ್ಲಿ ಪರಮ ತತ್ವ ಗಗನದಂತೆ ಇದೆಯೋ ಅಲ್ಲಿ ಮನುಷ್ಯನು ಸತ್ಯವನ್ನು ವಿಷಯ ವಸ್ತುವಿನಂತೆ ಹೇಗೆ ಕಾಣುವನು? ಅಲ್ಲಿ ರೂಪ ಅರೂಪಗಳು ಹೇಗೆ ಇರಬಲ್ಲವು? ಅಲ್ಲಿ ಹೇಗೆ ವಿಷಯೀಕರಣ ಸಾಧ್ಯ? ಗಗನಾಕಾರ ನಿರಂತರ ಹಂಸಃ ತತ್ವ ವಿಶುದ್ಧ ನಿರಂಜನ ಹಂಸಃ ಏವಂ ಕಥಮಿಹ ಭಿನ್ನ ವಿಭಿನ್ನಂ ಬಂಧ ವಿಬಂಧ ವಿಕಾರ ವಿಭಿನ್ನಂ. ಆ ಪರವಸ್ತು ಗಗನದಂತೆ ನಿರಂತರವಾಗಿದೆ, ವಿಶುದ್ಧ ನಿರಂಜನವಾಗಿದೆ. ಹೀಗಿರುವಾಗ ಬಂಧ ವಿಬಂಧ ವಿಕಾರಗಳನ್ನು ಅವಲಂಬಿಸಿರುವ ಭಿನ್ನ ವಿಭಿನ್ನಗಳು ಹೇಗೆ ಸಾಧ್ಯ? ಕೇವಲ ತತ್ವ ನಿರಂತರ ಸರ್ವಂ ಯೋಗ ವಿಯೋಗೌ ಕಥಮಿಹ ಗರ್ವಂ ಏವಂ ಪರಮ ನಿರಂತರ ಸರ್ವಂ ಏವಂ ಕಥಮಿಹ ಸಾರ ವಿಸಾರಂ. ಇರುವುದೆಲ್ಲ ನಿರಂತರವಾಗಿರುವ ಒಂದೇ ತತ್ವ. ಅಲ್ಲಿ ಯೋಗದ ಅಥವಾ ವಿಯೋಗದ ಗರ್ವವೆಲ್ಲಿ? ಹೀಗೆ ಎಲ್ಲವೂ ಪರಮ ನಿರಂತರವಾಗಿದೆ. ಈ ಸ್ಥಿತಿಯಲ್ಲಿ ಸಾರ ಅಥವಾ ಅಸಾರ ಹೇಗೆ ಸಾಧ್ಯ? ಕೇವಲ ತತ್ವ ನಿರಂಜನ ಸರ್ವಂ ಗಗನಾಕಾರ ನಿರಂತರ ಶುದ್ಧಂ ಏವಂ ಕಥಮಿಹ ಸಂಗ ವಿಸಂಗಂ ಸತ್ಯಂ ಕಥಮಿಹ ರಂಗ ವಿರಂಗಂ. ಇರುವುದೆಲ್ಲ ಗಗನದಂತೆ ನಿರಂತರವೂ ಶುದ್ಧವೂ ಆದ ನಿರಂಜನ ತತ್ವ. ಇಲ್ಲಿ ಸಂಗ ಅಥವಾ ವಿಸಂಗ ಹೇಗೆ ಸಾಧ್ಯ? ಇಲ್ಲಿ ಬಣ್ಣವಿರುವುದು ಅಥವಾ ಬಣ್ಣವಿಲ್ಲದೆ ಇರುವುದು ಹೇಗೆ ಸಾಧ್ಯ? ಯೋಗ ವಿಯೋಗೌ ರಹಿತೋ ಯೋಗಿ ಭೋಗ ವಿಭೋಗೌ ರಹಿತೋ ಭೋಗಿ ಏವಂ ಚರತಿ ಹಿ ಮಂದಂ ಮಂದಂ ಮನಸಾ ಕಲ್ಪಿತ ಸಹಜಾನಂದಂ. ಆ ಪರಮ ಸತ್ಯ ಸಾಕ್ಷಾತ್ಕಾರವನ್ನು ಪಡೆದವನೇ ಐಕ್ಯವಿರಲಿ ಇಲ್ಲದೇ ಇರಲಿ ನಿಜವಾದ ಯೋಗಿ. ಸುಖವಿರಲಿ ಇಲ್ಲದೇ ಇರಲಿ ಅವನೇ ನಿಜವಾದ ಭೋಗಿ. ತನ್ನ ಮನಸ್ಸಿನಿಂದ ಕಲ್ಪಿತವಾದ ಸಹಜಾನಂದವನ್ನು ಅರಿತು ಮಂದಗತಿಯಿಂದ ನಿರ್ಲಕ್ಷ್ಯವಾಗಿ ಹೋಗುವನು. ಬೋಧ ವಿಬೋಧೌ ಸತತಂಯುಕ್ತೋ ದ್ವೈತಾದ್ವೈತೈಃ ಕಥಮಿಹ ಮುಕ್ತಃ ಸಹಜೋ ವಿರಜಃ ಕಥಮಿಹ ಯೋಗಿ ಶುದ್ಧ ನಿರಂಜನ ಸಮರಸ ಭೋಗಿ.
ಈ ಸ್ಥಿತಿಯಲ್ಲಿ ಸಾಮಾನ್ಯ ಜ್ಞಾನ ಅಥವಾ ವಿಶೇಷ ಜ್ಞಾನ ಎರಡೂ ಇರುವುದು. ದ್ವೈತ ಅಥವಾ ಅದ್ವೈತದಲ್ಲಿ ಆಸಕ್ತನಾದವನು ಹೇಗೆ ಮುಕ್ತನಾಗಬಲ್ಲನು? ಸಹಜವಾಗಿರುವ ಪವಿತ್ರದ ಸ್ಥಿತಿಯಲ್ಲಿ ಯೋಗವು ಹೇಗೆ ಸಾಧ್ಯ? ಅವನು ಶುದ್ಧ ನಿರಂಜನ ಸಮರಸವನ್ನು ಆಸ್ವಾದಿಸುವನು. ಭಗ್ನ ಭಗ್ನ ವಿವರ್ಜಿತ ಭಗ್ನೋ ಲಗ್ನ ಲಗ್ನ ವಿವರ್ಜಿತ ಲಗ್ನಃ ಏವಂ ಕಥಮಿಹ ಸಾರ ವಿಸಾರಃ ಸಮರಸತತ್ವಂ ಸಮರಸತತ್ವಂ ಗಗನಾಕಾರಃ. ಭಗ್ನವಾಗಿರುವುದು ಇದರಲ್ಲಿ ಇಲ್ಲ, ಅಭಗ್ನವಾಗಿರುವುದು ಇದರಲ್ಲಿ ಇಲ್ಲ, ಅಂಟಿಕೊಂಡಿರುವುದರೊಂದಿಗೆ ಇದಕ್ಕೆ ಸಂಬಂಧವಿಲ್ಲ, ಇದರಲ್ಲಿ ಅಂಟಿಕೊಂಡಿರುವುದೇ ಇಲ್ಲ. ಹೀಗಿರುವಾಗ ಇಲ್ಲಿ ಸಾರ ವಿಸಾರಗಳು ಹೇಗೆ ಇರಬಲ್ಲವು? ಗಗನಾಕಾರದಂತೆ ಇರುವ ಸಮರಸ ತತ್ವವೇ ಇದು. ಸತತಂ ಸರ್ವ ವಿವರ್ಜಿತಯುಕ್ತಃ ಸರ್ವತತ್ವ ವಿವರ್ಜಿತ ಮುಕ್ತಃ ಏವಂ ಕಥಮಿಹ ಜೀವಿತ ಮರಣಂ ಧ್ಯಾನಾಧ್ಯಾನೈಃ ಕಥಮಿಹ ಕರಣಂ. ಎಲ್ಲ ತೋರಿಕೆಗಳಿಂದ ಪಾರಾದ ಮತ್ತು ಯುಕ್ತವಾದ ತತ್ವವೇ ಇದು. ಅದು ಎಂಬ ಪದದಿಂದ ವಿವರಿಸಲಾಗದ ಮುಕ್ತಿಯೇ ಇದು. ಅಲ್ಲಿ ಜನನ ಮರಣಗಳು ಎಲ್ಲಿ ಸಾಧ್ಯ? ಇಲ್ಲಿ ಧ್ಯಾನ ಮಾಡಿದರೇನು, ಬಿಟ್ಟರೇನು? ಇಂದ್ರಜಾಲಮಿದಂ ಸರ್ವಂ ಯಥಾ ಮರುಮರೀಚಿಕಾ ಅಖಂಡಿತಮನಾಕಾರಂ ವರ್ತತೆ ಕೇವಲ ಶಿವಃ. ಮರೀಚಿಕೆಯಂತೆ ಸೃಷ್ಟಿಯೆಲ್ಲ ಒಂದು ಇಂದ್ರಜಾಲ, ಅಖಂಡವಾಗಿರುವ ಆಕಾರರಹಿತವಾದ ಮಂಗಳ ತತ್ವ ಒಂದೇ. ಧರ್ಮಾದೋ ಮೋಕ್ಷ ಪರ್ಯಂತಂ ನಿರೀಹಾ ಸರ್ವಥಾ ವಯಂ ಕಥಂ ರಾಗವಿರಾಗೈಶ್ಚ ಕಲ್ಪಯಂತಿ ವಿಪಶ್ಚಿತಃ. ಧಾರ್ಮಿಕ ಕರ್ಮದಿಂದ ಹಿಡಿದು ಮೋಕ್ಷ ಪರ್ಯಂತ ಯಾವ ಕರ್ಮದಲ್ಲಿಯೂ ಆಸಕ್ತಿ ಇಲ್ಲ ನಮಗೆ. ಜ್ಞಾನಿಗಳು ನಮಗೆ ರಾಗವಿದೆ ಅಥವಾ ಇಲ್ಲ ಎಂದು ಹೇಗೆ ಆರೋಪಿಸುವರು? ವಿಂದತಿ ವಿಂದತಿ ನಹಿ ನಹಿ ಯತ್ರ ಛಂದೋ ಲಕ್ಷಣಂ ನಹಿ ನಹಿ ತತ್ರ ಸಮರಸಮಗ್ನೋ ಭಾವಿತ ಪೂತಃ ಪ್ರಲಪತಿ ತತ್ವಂ ಪರಮವಧೂತಃ.
ಯಾವುದು ಮನುಷ್ಯನ ಮಿತಿಯನ್ನು ಮೀರಿರುವುದೋ ಅಲ್ಲಿ ಛಂದೋ ಲಕ್ಷಣ ಅನ್ವಯಿಸುವುದಿಲ್ಲ. ಆದರೆ ಭಾವನೆಗಳೆಲ್ಲ ಪರಿಶುದ್ಧವಾದ ಮೇಲೆ ಸಮರಸದಲ್ಲಿ ಮಗ್ನನಾಗಿರುವ ಅವಧೂತನು ಈ ಪರಮ ತತ್ವವನ್ನು ವಿವರಿಸುವನು. ಇಲ್ಲಿಗೆ ಅವಧೂತ ಗೀತೆಯ 7ನೆಯ ಅಧ್ಯಾಯ ಸಮಾಪ್ತವಾಯಿತು.